ಎಲ್ಲರಿಗೂ ನಮಸ್ಕಾರ. ನಾನು ಮತ್ತು ನನ್ನ ಮಗಳು ಇವತ್ತು ಬೇಗನೆ ಎದ್ದಿದ್ವಿ. ಅದರಿಂದ ಅವಳು ಸ್ವಲ್ಪ ಅಳ್ತಾ ಇದ್ಲು. ಅದಕ್ಕೆ ನಾನು ಈ ಥರ ಅವಳಿಗೆ ಲೋಟನ ಹಿಡ್ಕೊಂಡು ಆಟ ಆಡಲಿ ಅಂತ ಕೊಟ್ಟಿದ್ದೆ. ಅವಳು ಅದನ್ನು ಬಿಸಾಕಿ ತುಂಬಾ ಅಳ್ತಾ ಇದ್ಲು. ಅದಕ್ಕೆ ನಾನೇನು ಮಾಡಿದೆ, ಅವಳನ್ನ ನಿಲ್ಲಿಸ್ಕೊಂಡು ಈ ಥರ ಪಿರಮಿಡ್ ಥರ ಕಟ್ಟಿ ಇವಳ ಕೈಲೇ ಅದನ್ನು ಕೆಡವಿಸ್ತಿದ್ದೆ. ನಾನು ಕಟ್ಟೋದು, ಅವಳು ಕೆಡ್ಬೋದು. ಇದೇ ಥರ ಇಬ್ಬರೂ ಆಟ ಆಡಿಕೊಂಡು ಅವಳನ್ನು ನಾನು ಸುಮ್ಮನಿರಿಸ್ತಾ ಇದ್ದೆ. ಇದಾದಮೇಲೆ ನಮ್ಮ ಅಜ್ಜಿಗೆ ಸ್ವಲ್ಪ ಕೆಮ್ಮು, ಶೀತ, ನೆಗಡಿ ಸ್ವಲ್ಪ ಜಾಸ್ತಿ ಆಗಿತ್ತು. ಹಾಗೆ ಅವರಿಗೆ ಸ್ವಲ್ಪ ಮೈಯೆಲ್ಲ ಅಲರ್ಜಿ ಥರ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ದೊಡ್ಡಪತ್ರೆ ಎಲೆನ ತೊಗೊಂಡು ಬನ್ನಿ ಅಮ್ಮ, ನಾನು ನಿಮಗೆ ಅದರಲ್ಲಿ ರಸ ಮಾಡಿಕೊಡ್ತೀನಿ, ಅದನ್ನ ಕುಡಿಯೋಂಗಿದ್ರೆ ಕುಡೀರಿ, ಇಲ್ಲ ಅಂದರೆ ಅದರ ರಸನ ನಿಮಗೆ ಎಲ್ಲೆಲ್ಲಿ ಅಲರ್ಜಿ ಆಗಿದೆ ಅಲ್ಲೆಲ್ಲ ಲೇಪಿಸ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿ ಅವ್ರನ್ನ ಕಳಿಸಿ ಆ ದೊಡ್ಡಪತ್ರೆ ಎಲೆನ ತರಿಸ್ಕೊಂಡೆ. ತರಿಸ್ಕೊಂಡು ಈ ಥರ ಕುಟ್ಟಾಣಿಯಲ್ಲಿ ಕುಟ್ಕೋತಾ ಇದ್ದೀನಿ. ಈ ಕುಟ್ಟಾಣಿನ ನಾನು ಇದೇ ಊರಲ್ಲಿ ತೊಗೊಂಡಿದ್ದು, ನಮ್ಮೂರಿಗೆ ಬಂದಿದ್ದರು ಮಾರೋಕ್ಕೆ ಅಂತ ಅವ್ರ ಹತ್ರ ತೊಗೊಂಡಿದ್ದು. ಅವರು ಇದಕ್ಕೆ ತ್ರೀ ಫಿಫ್ಟಿ ಹೇಳಿದ್ರು. ನಾನು ನಮ್ಮಮ್ಮ ವ್ಯಾಪಾರ ಮಾಡಿ ಹಂಡ್ರೆಡ್ ರುಪೀಸಿಗೆ ತೊಗೊಂಡ್ವಿ. ನಮಗೇನೋ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ ನೋಡಲಿಕ್ಕೂ ಕೂಡ. ಆದರೆ ಸ್ವಲ್ಪ ಅಗಲ ಇರ್ ಇದ್ದಿದ್ದರೆ ಚೆನ್ನಾಗಿರೋದು ಇನ್ನೂ, ಎಲ್ಲ ಕುಟ್ಟೋದೆಲ್ಲ ಕಾಣಿಸ್ತಾ ಇರೋದು. ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. ಇದರಿಂದ ದೊಡ್ಡಪತ್ರೆ ಎಲೆನೆಲ್ಲ ಚೆನ್ನಾಗಿ ಕುಟ್ಟಿ, ಅಂದರೆ ಜಾಸ್ತಿ ಪೇಸ್ಟ್ ಥರ ಏನು ಮಾಡಿಲ್ಲ ನಾವು, ಸ್ವಲ್ಪ ಸ ಕ್ರಷ್ ಥರ ಮಾಡಿಬಿಟ್ಟು ಅದನ್ನು ಅದರಿಂದ ರಸನ ಹಿಂಡ್ಕೋತೀನಿ. ಹಾಗೆ ಈ ರಸನ ಅವರು ಕುಡಿದ್ರೆ, ಹಾಗೆ ಎಲ್ಲ ಅಲರ್ಜಿ ಇರೋ ಜಾಗಕ್ಕೆ ಲೇಪಿಸಿದ್ರೆ ತುಂಬಾ ಬೇಗ ವಾಸಿಯಾಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಈ ಥರ ಮಾಡೋಣ ಅಂತ ಹೇಳಿ ಕುಟ್ಕೋತಾ ಇದ್ದೆ. ನಮ್ಮ ಅಜ್ಜಿಗಂತೂ ಇತ್ತೀಚೆಗೆ ತುಂಬ ಕೆಮ್ಮು ನೋಡಿ, ಪಕ್ಕದಲ್ಲೇ ಬಂದು ಕೂತ್ಕೊಂಡ್ರು. ಈಗ ಹೇಗಾಗಿದೆ ನೋಡ್ತೀನಿ, ಫುಲ್ ಪೇಸ್ಟ್ ಆಗಿದೆಯಾ, ನೀರು ಹಾಕ್ಬೇಕಾ ಸ್ವಲ್ಪ ಅಂತ ಕೇಳ್ತಾಯಿದ್ರು. ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದರಲ್ಲೇ ತುಂಬ ರಸ ಬರುತ್ತೆ. ಅವ್ರಿಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ಮಾಡಿದ್ದನ್ನು ನೋಡ್ತಾ ಇರೋದು. ಹಾಗೆ ಅವರು ನೋಡ್ತಾ ಇದ್ದಾರೆ ರಸ ಬರ್ತಾ ಇರೋದನ್ನ. ನಾನು ಒಂದು ಲೋಟಕ್ಕೆ ರಸನೆಲ್ಲ ಹಿಂಡ್ಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಿಂಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ರಸ ಹೆಂಗೆ ಬೀಳ್ತಾ ಇದೆ ಅಂತ. ಹೆಚ್ಚು ಕಮ್ಮಿ ಅರ್ಧ ಲೋಟ ಆಗಿತ್ತು ರಸ. ಈ ಥರ ಎಲ್ಲ ನಾನು ರಸ ತೆಗೊಳ್ತಾ ಇದ್ದೆ. ನನ್ನ ಮಗಳು ಕೂಡ ಕೆಳಗಡೆ ಮಲಗಿಸಿದ್ರೆ ತುಂಬ ಅಳ್ತಾ ಇದ್ಲು ಅಂತೇಳಿ ನಾನು ಅವಳನ್ನ ತೊಡೆ ಮೇಲೆ ಕೂರಿಸ್ಕೊಂಡು ರಸನ ತೆಗಿತಾ ಇದ್ದೆ. ನೀವು ನೋಡ್ತಿರ್ಬೋದು ಅವಳ ಕೈ ಕಾಣಿಸ್ತಾ ಇದೆ. ಅವಳು ನಾನು ನೋಡಬೇಕು ಅಂತೇಳಿ ನೋಡ್ತಾ ಇದ್ದಾಳೆ, ನಾನು ಹೇಗೆ ಹೇಗೆ ಕುಟ್ತಾ ಇದ್ದೀನಿ, ರಸ ತೆಗಿತಾ ಇದ್ದೀನಿ ಅದನ್ನೆಲ್ಲ. ನಮ್ಮ ಅಜ್ಜಿನ ನೋಡಲ್ಲಿ ಕುಟ್ಟಾಣಿ ಎತ್ಕೊಂಡು ನೋಡ್ತಿದ್ದಾರೆ, ಇನ್ನೂ ಇದೆಯಾ ಒಳಗಡೆ ರಸ ಬಿಟ್ಟಿದೆಯಾ ಅಥವಾ ಇನ್ನೂ ಸೊಪ್ಪಿದೆಯಾ ಅಂತ ಎಲ್ಲ ನೋಡ್ತಾ ಇದ್ದಾರೆ. ಹಾಗೆ ಅವರಿಗೆ ನಾನು ಅಳತೆ ಕ್ಯಾಪು, ಸಿರಪ್ದು ಕ್ಯಾಪ್ ಇರುತ್ತಲ್ಲ, ಅದನ್ನು ತೊಗೊಂಡು ಬನ್ನಿ, ಅದಕ್ಕೆ ಹಾಕ್ಕೊಂಡು ಕುಡಿಯೋರಂತೆ ಅಂತ ಹೇಳಿ ಕಳಿಸ್ದೆ. ತಂದು ಕೊಟ್ಟರು.
ಹಾಗೆ ಅದನ್ನ ಒಂದು ಫುಲ್ಲು ಒಂದು ಕ್ಯಾಪಷ್ಟು ಹಾಕ್ಕೊಟ್ಟೆ, ಕುಡೀರಿ ಅಂತೇಳಿ. ಅದನ್ನು ಕುಡಿದ್ರು. ಮತ್ತು ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಸಹ ಹಾಕ್ಕೊಟ್ಟೆ, ಅದನ್ನು ಕುಡಿದ್ರು. ತುಂಬ ಕಹಿ ಇದೆ, ಉಗುರು ಉಗುರು ಅಂತ ಹೇಳ್ತಾಯಿದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇಗ ವಾಸಿಯಾಗುತ್ತೆ, ಕುಡಿಲೇಬೇಕು. ಅದಾದಮೇಲೆ ನಮ್ಮಮ್ಮ ಬಟ್ಟೆ ಒಗಿತಾಯಿದ್ರು. ತುಂಬಾ ಬಟ್ಟೆಗಳಿತ್ತು. ಅದು ಒಂದು ಎರಡು ಮೂರು ದಿವಸದಿಂದ ಒಗೆದೇ ಇರಲಿಲ್ಲ ಬಟ್ಟೆಗಳನ್ನ, ಕೆಲ್ಸಕ್ಕೆ ಹೋಗ್ತಾಯಿದ್ರಲ್ಲ ಅದಕ್ಕೆ ಒಗೆಯೋಕ್ಕಾಗಿರಲಿಲ್ಲ. ಮತ್ತು ಹಬ್ಬ ಬೇರೆ ಇತ್ತಲ್ವ, ನಿನ್ನೆ ಎಲ್ಲ ನಾನ್ ವೆಜ್ ಊಟ ಎಲ್ಲ ಇತ್ತು, ಅದಕ್ಕೆ ಏನೋ ಒಗೆಯೋಕ್ಕಾಗಿರಲಿಲ್ಲ. ಪಾಪ ಇವತ್ತು ಎಲ್ಲ ಬಟ್ಟೆಗಳನ್ನೆಲ್ಲ ಒಗಿ ಕೊಡ್ತಾಯಿದ್ದಾರೆ. ಪಾಪು ಬಟ್ಟೆಗಳಂತೂ ತುಂಬಾ ಇತ್ತು. ಇರೋದ್ರಲ್ಲಿ ಅವಳದೇ ಬಟ್ಟೆ ಜಾಸ್ತಿ ಇರೋದು. Thank you for watching.